So ಮನ್ಸಲ್ಲಿ ಎಸ್ ನೋ ಕ್ವೆಶನ್ ಇದೆಯಾ, ಇದಾಗುತ್ತಾ ಆಗಲ್ವಾ ಅಂತ? So let's do a pick a card. ನಿಮಗೆ ಯಾವ ಕಾರ್ಡ್ ಇಷ್ಟ ಆಗುತ್ತೆ, ಲೈಕ್ ಒಂದು ಕಾರ್ಡ್ ಒನ್ನ ಕಾರ್ಡ್ ಟೂನ ಅಂತ ಚೂಸ್ ಮಾಡಿ, ಅದರಲ್ಲಿ ನಿಮಗೆ ಎಸ್ ಆರ್ ನೋ ಅಂತನ ನಿಮಗೆ ಆನ್ಸರ್ ಸಿಗುತ್ತೆ. So this is card one and this is card two. So let's check for the card one. It's maybe. ಇದು ಕನ್ಫರ್ಮ್ ಆಗಿ ಹ್ಞೂ ಅಂತನೂ ಅಲ್ಲ, ಇಲ್ಲ ಅಂತನೂ ಅಲ್ಲ. ಸೊ ಇದ್ರ ಬಗ್ಗೆ ನೀವು ಇನ್ನೊಂದು ಸತಿ ಯೋಚನೆ ಮಾಡೋದು ಒಳ್ಳೆಯದು. ನೀವು ಏನೇ ಕ್ವಶನ್ ಕೇಳಿದ್ರು ಇದ್ರ ಬಗ್ಗೆ ಸ್ವಲ್ಪ ನೀವು ಯೋಚನೆ ಮಾಡೋದು, ಇದ್ರ ಬಗ್ಗೆ ಸ್ವಲ್ಪ ಇನ್ನೂ ಡೆಪ್ತಲ್ಲಿ ತಿಳ್ಕೊಳ್ಳೋದು ಒಳ್ಳೆಯದಾಗುತ್ತೆ. So yeah, it's like maybe ಅಂತದೆ for card two. Hmm self reflection, self reflect ಮಾಡೋದು ತುಂಬ ಒಳ್ಳೆಯದು. ನೀವೇನು ಯೋಚನೆ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ಇವಾಗ ನಿಮಗೇನು ಬೆನಿಫಿಟ್ ಆಗುತ್ತೆ ಅನ್ನೋದು ನೀವು ಯೋಚನೆ ಮಾಡಬೇಕಾಗತ್ತೆ. It's it's like a yes ಅಂತಲೇ ಅನ್ಕೊಬೋದು, ಬಟ್ ನಿಮಗೆ ಏನು ಇದರಿಂದ ಬೆನಿಫಿಟ್ ಆಗುತ್ತೆ ಅಥವಾ ನಿಮಗೆ ಏನು ಒಳ್ಳೇದಾಗುತ್ತೆ ಅನ್ನೋದು ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗುತ್ತೆ, ಓಕೆನಾ? So yeah.